ಭಗವದ್ಗೀತೆ ಅಧ್ಯಾಯ ಒಂದು, ಅರ್ಜುನ ವಿಷಾದ ಯೋಗ, ಶ್ಲೋಕ ಮೂರು. ಪಶ್ಯೇತಾಂ ಪಾಂಡುಪುತ್ರಾಣಾಮಾಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಈ ಶ್ಲೋಕದ ಕನ್ನಡದ ಅರ್ಥ, ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಿದ್ದಾನೆ, ಹೇ ಆಚಾರ್ಯನೇ, ನಿನ್ನ ಬುದ್ಧಿವಂತ ಶಿಷ್ಯನಾದ ದ್ರುಪದ ಪುತ್ರ ಧೃಷ್ಟದ್ಯುಮ್ನನು ಪಾಂಡವರ ಮಹಾಸೇನೆಯನ್ನು ಹೇಗೆ ಸರಿಯಾಗಿ ಸಜ್ಜುಗೊಳಿಸಿ ನಿಲ್ಲಿಸಿದ್ದಾನೆ ಎಂಬುದನ್ನು ನೋಡು ಎಂದು ಗುರು ದ್ರೋಣರಿಗೆ ನೆನಪಿಸುತ್ತಿದ್ದಾನೆ. ಈ ಶ್ಲೋಕದ ಮುಖಾಂತರ ಪರಮಾತ್ಮನು ತಿಳಿಸುವ ಸಂದೇಶವೇನೆಂದರೆ, ದುರ್ಯೋಧನನು ಅಧರ್ಮದ ಪರವಾಗಿ ನಿಂತ ಕಾರಣ ಎದುರಿಗೆ ನಿಂತಿರುವ ಧರ್ಮಪಾಲಕರಾದ ಪಾಂಡವರ ಸೇನೆಯ ಶಕ್ತಿಯನ್ನು ಗಮನಿಸಿ ತನಗೆ ತನ್ನ ಶಕ್ತಿಯ ಮೇಲೆ ಆತಂಕ ಶಂಕೆಗಳು ಉಂಟಾಗುತ್ತವೆ. ಮತ್ತು ಗುರು ದ್ರೋಣರು ಧರ್ಮದ ಪರವಾಗಿದ್ದರೂ ಅವರು ಅಧರ್ಮದ ಪರವಾಗಿ ಹೋರಾಟ ಮಾಡಲು ನಿಂತಿದ್ದ ಕಾರಣ ದುರ್ಯೋಧನನು ಅವರನ್ನು ಪೂರ್ತಿಯಾಗಿ ನಮ್ಮೊಡನೆ ಇರುವರೇ ಅಥವಾ ಮನಸ್ಸು ಬದಲಿಸಬಹುದೇ ಎಂಬುದನ್ನು ತಿಳಿಯಲು ವ್ಯಂಗ್ಯದಿಂದ ದ್ರೋಣರನ್ನು ಪ್ರಚೋದಿಸುತ್ತಾನೆ ಹಾಗೂ ಅವರ ಮೇಲೆ ಅವನ ಅನುಮಾನವನ್ನು ವ್ಯಕ್ತಪಡಿಸುತ್ತಾನೆ. ಅಂದರೆ ಇದರ ಅರ್ಥ, ಅಧರ್ಮದಲ್ಲಿ ಮುಳುಗಿರುವವನಿಗೆ ಯಾರ ಮೇಲೂ ನಂಬಿಕೆ ಇರುವುದಿಲ್ಲ, ಸ್ವತಃ ತನ್ನ ಮೇಲೂ ಸಂಪೂರ್ಣ ನಂಬಿಕೆ ಇರುವುದಿಲ್ಲ ಹಾಗೂ ಅವರು ತನ್ನ ಜೊತೆಗಿರುವ ಎಲ್ಲರನ್ನೂ ಅನುಮಾನದಿಂದಲೇ ನೋಡುತ್ತಾರೆ. ಇದರಿಂದ ಅವರ ಆಲೋಚನೆಗಳಲ್ಲಿ ಯಾವಾಗಲೂ ಸ್ವಾರ್ಥಿಯಾಗಿರುತ್ತಾರೆ. ಇದು ಅವರನ್ನು ಅಧರ್ಮದೆಡೆಗೆ ಕರೆದೊಯ್ಯುತ್ತದೆ ಎಂಬುದು ಈ ಶ್ಲೋಕದ ಒಳಅರ್ಥ.